ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಏನಾಯಿತು ಹೇಗಾಯಿತು ಕಣ್ಣೀರ ಕಾರಣಕ್ಕಿದೆ ನೋವು ಅನ್ನುವ ಕವಿತೆ. ಏನಾಯಿತು ಹೇಗಾಯಿತು ಕಣ್ಣೀರ ಕಾರಣಕ್ಕಿದೆ ನೋವು, ಏನಾದರೂ ಸರಿ ತಡೆಯಲಿಲ್ಲ ಪ್ರೀತಿ ಅರಿವಿಲ್ಲದ ಸೆಳವು, ಬಾನಾಯಿತು ಕಾನಾಯಿತು ವಿಕೃತಿಯದೇ ಅನುರಣನವು. ಏನಾಯಿತು ಹೇಗಾಯಿತು ಕಣ್ಣೀರ ಕಾರಣಕ್ಕಿದೆ ನೋವು, ಏನಾದರೂ ಸರಿ ತಡೆಯಲಿಲ್ಲ ಪ್ರೀತಿ ಅರಿವಿಲ್ಲದ ಸೆಳೆತವು, ಬಾನಾಯಿತು ಕಾನಾಯಿತು ವಿಕೃತಿಯದೇ ಅನಾವರಣವು. ನಿರೀಕ್ಷೆಯ ವ್ಯವಹಾರವೊಂದು ಒಳ ಮನಸ್ಸು ಕೊರೆದು ಪರೀಕ್ಷಿಸುತ್ತಿದೆ ಪಲ್ಲವವನೇ ಸ್ವರದಾಂತರ್ಯವ ಬಗೆದು, ಸಮೀಕ್ಷೆ ಸರಿಯೇ ನಂಬುಗೆ ತುಳಿದಂತೆ ಹಳತೆಲ್ಲ ಕಳೆದು. ನಿರೀಕ್ಷೆಯ ವ್ಯವಹಾರವೊಂದು ಒಳ ಮನಸ್ಸನ್ನು ಕೊರೆದು ಪರೀಕ್ಷಿಸುತ್ತಿದೆ ಪಲ್ಲವವನೇ ಸ್ವರದಾಂತರ್ಯವ ಬಗೆದು, ಸಮೀಕ್ಷೆ ಸರಿಯೇ ನಂಬುಗೆ ತುಳಿದಂತೆ ಹಳತೆಲ್ಲ ಕಳೆದು. ಏನಾಯಿತು ಹೇಗಾಯಿತು ಕಣ್ಣೀರ ಕಾರಣಕ್ಕಿದೆ ನೋವು, ಏನಾದರೂ ಸರಿ ತಡೆಯಲಿಲ್ಲ ಪ್ರೀತಿ ಅರಿವಿಲ್ಲದ ಸೆಳವು, ಬಾನಾಯಿತು ಕಾನಾಯಿತು ವಿಕೃತಿಯದೇ ಅನುರಣನವು. ಕಣ್ಣರೆಪ್ಪೆ ಮುಚ್ಚಿಸಿ ಧ್ಯಾನಿಸುತ್ತಿದೆ ಅನಿಗಳುದುರಿ ಸವೆದು, ಹಣ್ಣಾಗಿಸಿ ತನುಮನ ಅವಮಾನದಿರಿತ ಯಾತನೆಯದು, ಬಣ್ಣ ಗಳಿಸಿದಂತೇನೆ ಭ್ರಮೆ ಆಂತರ್ಯ ಸುಡುತಿಹುದು. ಕಣ್ಣರೆಪ್ಪೆ ಮುಚ್ಚಿಸಿ ಧ್ಯಾನಿಸುತ್ತಿದೆ ಹನಿಗಳುದುರಿಸಿ ಸವೆದು, ಹಣ್ಣಾಗಿಸಿ ತನುಮನ ಅವಮಾನದಿರಿತ ಯಾತನೆಯದು, ಬಣ್ಣ ಗಳಿಸಿದಂತೇನೆ ಭ್ರಮೆ ಆಂತರ್ಯ ಸುಡುತಿಹುದು. ಏನಾಯಿತು ಹೇಗಾಯಿತು ಕಣ್ಣೀರ ಕಾರಣಕ್ಕಿದೆ ನೋವು, ಏನಾದರೂ ಸರಿ ತಡೆಯಲಿಲ್ಲ ಪ್ರೀತಿ ಅರಿವಿಲ್ಲದ ಸೆಳವು, ಬಾನಾಯಿತು ಕಾನಾಯಿತು ವಿಕೃತಿಯದೇ ಅನುರಣನವು. ಸರಿತಪ್ಪಿನಲ್ಲಿ ಸೂತಕದ ಛಾಯೆ ಮಂಕು ಬರಿಸಿ ಹುಗಿದು, ಕರಿ ನೆರಳಿನಲ್ಲಿ ಹಿಂಬಾಲಿಸುವೀ ಮೋಹ ಬಿಟ್ಟರೂ ಬಿಡದು, ಗರಿ ಉದುರಿಸಿದ ಕೆಂಭೂತ ವಿಕಾರ ಸ್ವರೂಪ ಮೇಲೆ. ಸರಿತಪ್ಪಿನಲ್ಲಿ ಸೂತಕದ ಛಾಯೆ ಮಂಕು ಬರಿಸಿ ಹುಗಿದು, ಕರಿ ನೆರಳಿನಲ್ಲಿ ಹಿಂಬಾಲಿಸುವಿ ಮೋಹ ಬಿಟ್ಟರೂ ಬಿಡದು, ಗರಿ ಉದುರಿಸಿದ ಕೆಂಬೂತ ವಿಕಾರ ಸ್ವರೂಪ ಮೇಲೆ. ಸರಿತಪ್ಪಿನಲ್ಲಿ ಸೂತಕದ ಛಾಯೆ ಮಂಕು ಬರಿಸಿ ಉಗಿದು, ಕರಿ ನೆರಳಿನಲ್ಲಿ ಹಿಂಬಾಲಿಸುವೀ ಮೋಹ ಬಿಟ್ಟರೂ ಬಿಡದು, ಗರಿ ಉದುರಿಸಿದ ಕೆಂಬೂತ ವಿಕಾರ ಸ್ವರೂಪ ಮೇಲಿದ್ದು. ಏನಾಯಿತು ಹೇಗಾಯಿತು ಕಣ್ಣೀರ ಕಾರಣಕ್ಕಿದೆ ನೋವು, ಏನಾದರೂ ಸರಿ ತಡೆಯಲಿಲ್ಲ ಪ್ರೀತಿ ಅರಿವಿಲ್ಲದ ಸೆಳವು, ಬಾನಾಯಿತು ಕಾನಾಯಿತು ವಿಕೃತಿಯದೇ ಅನುರಣನವು. ನಮಸ್ಕಾರ.